ಇವತ್ತು ಬೈಲಹೊಂಗಲದಲ್ಲಿ ಆರನೇ ದಿವಸ ನಾವೆಲ್ಲ ಹೋರಾಟ ಇವತ್ತು ಮಾಡ್ತಾ ಇದ್ದಿದ್ದು. ನಿನ್ನೆ ದಿವಸ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ರು. ಏನಪ್ಪಾ ಅಂತಂದ್ರೆ, ಈ ಒಂದು ರಿಕವರಿ ಮೇಲೆ ಈ ಬಿಲ್ ಕೊಡ್ತೇವೆ, 3250 ರೂಪಾಯಿ ಫ್ಯಾಕ್ಟ್ರಿ ಕೊಡ್ತಾರೆ, 50 ರೂಪಾಯಿ ಸರ್ಕಾರದಿಂದ ಕೊಡ್ತೇವೆ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. ಅದಕ್ಕೆ ಕೆಲವಷ್ಟು ಜನ ರೈತರು ಅದನ್ನ ವಿಜೃಂಭಣೆಯನ್ನು ಮಾಡಿದ್ರು, ಪಟಾಕ್ಷಿ ಹಾರಿಸಿದ್ರು. ಆದ್ರೆ ನಿಜವಾಗಿಯೂ ಅದು ರೈತರಿಗೆ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂತಂದ್ರೆ ಪ್ರತಿ ವರ್ಷ ಯಾವ ರೀತಿ ಯಾವುದೇ ಯಾವುದೇ ಒಂದು ಫ್ಯಾಕ್ಟ್ರಿ ಇದ್ರೆ ರೇಟ್ ಹೆಂಗ್ ಕೊಡ್ತಾರಪ್ಪ ಅಂದ್ರೆ ರಿಕವರಿ ಮೇಲೆ ರೇಟ್ ಕೊಡುದಿಲ್ಲ. FRP central ಗೌರ್ಮೆಂಟ್ದವ್ರು ಮಾಡಿರ್ತಾರಂದ್ರು ಇಲ್ಲಿ ತಮ್ಮ ವಿಚಾರ ಮಾಡ್ಕೊಂಡು ಎಲ್ಲಾ ಫ್ಯಾಕ್ಟ್ರಿ ಹೋದ ಸಲ 3000 ರೂಪಾಯಿ ಯಾವ್ದು ರಿಕವರಿಗೆ ಇವ್ರು ಏನೂ ಇಲ್ಲ, 3000 ರೂಪಾಯಿ ಕೊಟ್ರು. ಹಂಗ ಈ ಸಲ ರೇಟ್ ಇವ್ರು ಫಿಕ್ಸ್ ಮಾಡೋದು ಹೆಂಗ್ ಮಾಡ್ಬೇಕಿತ್ತಂದ್ರೆ 3300 ರೂಪಾಯಿ, 500, 3500 ರೂಪಾಯಿ ಕೇಳಿದ್ರು ರೈತರು. ಅವ್ರು 3300ಕ್ಕೆ ಒಪ್ಕೊಂಡಿದಾರಲ್ಲ ರೈತರು. ಒಪ್ಕೊಂಡಿದ್ದನ್ನ 3300 ಒಮ್ಮೆ ಹಾಕ್ತೇವೆ ಅನ್ನುವಂಥ ಮಾತನ್ನ ಹೇಳ್ಬೋದಿತ್ತು ಅವರು. ಅದನ್ನ ಮಾಡಿಲ್ಲ ಅವರು. ಮತ್ತು ಅದ್ರೊಳಗೆ ಮೋಸನ ಐತಿ ಇವತ್ತು. ಯಾಕಂದ್ರೆ ರೈತರಿಗೆ ಇವತ್ತು ಅವ್ರು ಏನ್ ಹೇಳ್ತಾರ, 11.25 ರಿಕವರಿ ಇದ್ರೆ 3300 ರೂಪಾಯಿ ಕೊಡ್ತೀವಿ, ಇಲ್ಲ ಅಂತಂದ್ರೆ ಅದಕ್ಕಿಂತ ರಿಕವರಿ ಕಡಿಮೆ ಇತ್ತಂದ್ರೆ ಮತ್ತೆ ರೇಟ್ ಕಡಿಮೆ ಆಗ್ತದೆ. ಇವ್ರು ಕೇಳಿದಕ್ಕಿಂತ ಮತ್ತೆ ಕಡಿಮೆ ಆಗುವಂತ ಪರಿಸ್ಥಿತಿನೂ ಬರ್ಬೋದು ಅಂತ ಹೇಳಿ ನಮ್ಮ ರೈತರೆಲ್ಲ ತಿಳ್ಕೊಬೇಕು. ಅದ್ರ ಸಲುವಾಗಿ ನಾವೆಲ್ಲ ಬೈಲಹೊಂಗಲದ ಹಿರಿಯರೆಲ್ಲ ಕೂಡಿ ಇವತ್ತು ಈ ಸ್ಟ್ರೈಕ್ ನಾವು ಬಂದ್ ಮಾಡಿಲ್ಲ. ಇವತ್ತು ನಾವು ಪೂರ್ತಿ ಬೈಲಹೊಂಗಲ್ ಬಂದ್ ಮಾಡಿನ ಮತ್ತೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಸಲುವಾಗಿ ನಾವೆಲ್ಲ ರೈತರಿಗೆ ಕೂಡಿದೇವಿ. ಅದಕ್ಕೆ ಇವತ್ತು ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಬೆಳಗಾವಿ ಬಂದಿದ್ದಾರೆ ಅಂತ ನಾವು ಕೇಳಿದೇವಿ. ಅವರು ರೈತರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ಇದೆ, ಸರ್ಕಾರ ಕಾಳಜಿ ಇತ್ತಪ್ಪ ಅಂದ್ರೆ ಅವ್ರು ಇವತ್ತು ಏನೇ ಅನೌನ್ಸ್ ಮಾಡ್ಬೇಕಂದ್ರೆ 3300 ರಿಕವರಿ ಮ್ಯಾಗೆಲ್ಲ 3300 ಎಲ್ಲ ರೈತರಿಗೆ ನಾವು ಯಾರು ಕಬ್ಬ ಹಚ್ತಾರೋ ಎಲ್ಲ ಪ್ರತಿಯೊಂದು ಟನ್ನಿಗೆ 3300 ರೂಪಾಯಿ ನಾವು ಕೊಡ್ತೇವೆ ಅನ್ನುವಂಥ ಘೋಷಣೆ ಅವ್ರು ಮಾಡಿದ್ರೆ ಒಳ್ಳೇದಾಗ್ತದೆ. ಇಲ್ಲಪ್ಪ ಅಂತಂದ್ರೆ ಈ ಒಂದು ಏನ್ ನಾವು ಹೋರಾಟ ಮಾಡಿದಕ್ಕೆ ಅರ್ಥ ಇರುವುದಿಲ್ಲ ಅನ್ನುವಂಥ ಮಾತನ್ನ ನಮ್ಮೆಲ್ಲ ರೈತ ಬಾಂಧವರಿಗೆ ಹೇಳಿ, ಇವತ್ತು ಯಾರು ರೊಟ್ಟಿಗಿಡಬಾರ್ದು. ರೈತರು ಒಂದು ಧೈರ್ಯದಿಂದ ಇವತ್ತೇನೋ ಒಂದು ಧೈರ್ಯದಿಂದ ಹೋರಾಟ ಮಾಡಿದ ಸಲುವಾಗಿನ ಇವತ್ತು ನಾವೆಲ್ಲರೂ ಇವತ್ತು ಸ್ವಲ್ಪ ಏನೋ ಸನಿಹಕ್ಕೆ ಬಂದೇವು ಸಕ್ಸಸ್ ಆಗಿ. ಅದಕ್ಕೆ ಇನ್ನೂ ಇದನ್ನ ಹಿಂದ್ ತಗೊಳ್ಳೋದು ಬೇಡ. ಒಂದ್ ಸ್ವಲ್ಪ ಅವರೆಲ್ಲ ಏನ್ ಹೇಳ್ತಾರೆ ಇವತ್ತು ಅವ್ರು ಶಿವಾನಂದ ಪಾಟೀಲ್ ಇವತ್ತು ಏನ್ ಹೇಳ್ತಾರೆ ಅದ್ರ ಮ್ಯಾಗ ಮುಂದಿನ ನಿರ್ಧಾರ ನಾವೆಲ್ಲ ಕೂಡಿ ಮಾತಾಡೋಣ ಅಂತ ಮಾತನ್ನ ನಾನು ಹೇಳ ಬಯಸ್ತೇನೆ. ಅದಕ್ಕೆ ತಾವೆಲ್ಲ ರೈತ ಬಾಂಧವರು ಇದಕ್ಕೆ ಸಹಕಾರ ಕೊಡ್ಬೇಕು ಅನ್ನುವಂತ ಮನವಿಯನ್ನು ಮಾಡ್ಕೊತೇನೆ. ನಮಸ್ಕಾರ.
ಅದು ಬೈಲಹೊಂಗಲ ತಾಲೂಕಿನಲ್ಲಿ ಇವತ್ತು ಸತತ ಆರನೇ ದಿನ ಅಹೋರಾತ್ರಿ ಧರಣಿಯನ್ನು ನಾವು ನಡೆಸಿದ್ದೇವೆ. ಅದಲ್ಲದೆ ಇವತ್ತು ಬೈಲಹೊಂಗಲನ್ನ ಸಂಪೂರ್ಣ ಬಂದ್ ಕರೆ ಮಾಡಿದ್ದೇವೆ. ಕಾರಣ ಸರ್ಕಾರದ ನೀತಿ ಸರಿಯಿಲ್ಲ ಅನ್ನೋದು ಒಂದನೇದ್ದು. ಈಗ ಸಕ್ಕರೆ ಮಾಲಕರು ಹೇಳ್ತಾರೆ, ನಮ್ದು ಇವತ್ತಿಗೂ ನಮಗೆ ಒಪ್ಪಿಗೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹೊರಗೆ ಬಂದು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, 3250 ಅವ್ರು ಕೊಡ್ತಾರೆ, 50 ರೂಪಾಯಿ ನಾವು ಕೊಡ್ತೇವೆ, ಅದು 6 ತಿಂಗಳು ಬಿಟ್ಟರೆ ಕೊಡ್ತೇವೆ ಅಂತ ಸರ್ಕಾರ ಹೇಳ್ತಾರೆ. ಹಿಂದೂ ಇಂಥ ಹಿಂಗೆ ಹೇಳಿದಂಥ ಉದಾಹರಣೆಗಳು ಸಾಕಷ್ಟು ಅದಾವ.
ನಮ್ಮ BJPಯಲ್ಲಿ ಅವತ್ತು ಸರ್ಕಾರ ಇತ್ತು, ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಿದ್ರು. 150 ರೂಪಾಯಿನ ಘೋಷಣೆ ಮಾಡಿದ್ರು, ನಾವು ಪ್ರೋತ್ಸಾಹಧನ ರೈತರಿಗೆ ಕೊಡ್ಬೇಕು ಒಂದು ಟನ್ನಿಗೆ ಅಂತೇಳಿ. ಸಿದ್ದರಾಮಯ್ಯ ಸಾಹೇಬ್ರು ಬಂದ ಒಂದು 100 ರೂಪಾಯಿ ಕೊಡಲಿಲ್ಲ, 1 ರೂಪಾಯಿ ಕೊಡಲಿಲ್ಲ, ಅದನ್ನು ತಿರಸ್ಕಾರ ಮಾಡಿ ಅವತ್ತು ಕೊಡಲಿಲ್ಲ. ಈಗ 50 ರೂಪಾಯಿ ಇವ್ರು ಕೊಡ್ತಾರಂತ ಹೆಂಗೆ ಗ್ಯಾರಂಟಿ? ಒಂದೇದ್ದು 3200 ರೂಪಾಯಿ ಇವರು ಕೊಡ್ತೇವಂತಂದ್ರೆ 50 ರೂಪಾಯಿ ಅವ್ರು ಕೊಡ್ದಾರ 3300 ಆಯಿತು. ಆದ್ರೆ ಬರೇ ದರಕ್ಕಾಗಿ ಹೋರಾಟ ನಡೆದಿಲ್ಲ. ಇಂದ ಈ ತುಡುಗು ಮಾಡೋ ಕಾರ್ಯಕ್ರಮ ಐತಲ್ಲ, ಇದಕ್ಕೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅನ್ನೋದು ಬೇಕಾಗಿದೆ. ಆಮೇಲೆ ಪ್ರತಿ ಒಂದು ಗಾಡಿಗೆ 3 ಟನ್, ಡಬಲ್ ಟೇಲರ್ ಇದ್ರೆ 5 ಟನ್ ಹೊಡಿತಾ ಇದ್ದಾರೆ. ಒಂದೇ ಇದು ಇದ್ರೆ ಟೇಲರ್ ಇದ್ರೆ 2.5-3 ಟನ್ ಹೊಡಿತಾ ಇದ್ದಾರೆ. ಇದಕ್ಕೆ ನಿಮ್ಗೆ ಉತ್ತರ ಏನು? ಸರ್ಕಾರ ಉತ್ತರ ಏನು? ಸಕ್ಕರೆ ಸಚಿವರ ಉತ್ತರ ಏನು? ಆ ಕಾರಣಕ್ಕೆ ಅದು ಮೊದಲು ಬೇಕಾಗೈತೆ. ಯಾಕಂದ್ರೆ 50 ರೂಪಾಯಿ ಹೆಚ್ಚು ಕೊಟ್ಟು ಒಂದು ಗಾಡಿಗೆ 5 ಟನ್ ತುಡುಗು ಮಾಡಿರ ಅಂದ್ರೆ 15,000 ಹೋತ್ ನಮ್ದು ಅಲ್ಲೇ, 17-18 ಸಾವಿರ ಹೋತ್ ಒಂದು ಗಾಡಿಯಾಗ. ಒಂದು ಇವ್ರು ಕೊಡೋದೆಟ್ಟು 50 ರೂಪಾಯಿ ಹೆಚ್ಚು, 18,000 ತುಡುಗು ಮಾಡಿ 50 ರೂಪಾಯಿ ಹೆಚ್ಚು ಕೊಡಕ್ಕೆ ನಿಂತಾರ ಇವ್ರು ನಮ್ಗೆ. ಆ ಕಾರಣಕ್ಕಾಗಿ ಇದು ಸಂಪೂರ್ಣ ಬೈಲಹೊಂಗಲ ಬಂದ್ ಕರೆ ಆಗೈತೆ. ಆಮ್ಯಾಗ ದ್ವಂದ್ವ ನೀತಿ ಮುಂದೆ ಪೇಪರ್ಗಳನ್ನ ನೋಡ್ರಿ ನೀವು, 50-50 ಆಗೈತೆ ಅಂತೇಳಿ. ಇನ್ನು ಸಂಧಾನ ಸಂಪೂರ್ಣವಾಗಿ ಇದಾಗಿಲ್ಲ. ಮಾಲಕರು ಬಂದು ಹೊರಗೆ ಹೇಳ್ತಾರೆ, ನಾವು ಇನ್ನೂ ಒಪ್ಪಕ್ಕಾಗಿಲ್ಲ ಅಂತೇಳಿ. ಮುಖ್ಯಮಂತ್ರಿ ಹೇಳ್ತಾರ, ಏ ನಾವು ಒಪ್ಸಿದೇವೆ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇನ್ನೂವರೆಗೆ ಯಾವುದೇ ಸರ್ಕಾರದ ಒಂದು ಸ್ಪಷ್ಟ ಆದೇಶಗಳನ್ನು ಬಂದಿಲ್ಲ. ಮತ್ತು ಇವರು 11.5 ರಿಕವರಿ ಬಂದ್ರೆ ಮಾತ್ರ 3250 ಪ್ಲಸ್ 50 3300 ಕೊಡೋದು. ಆಮ್ಯಾಗ ರಿಕವರಿ 11.5 ಬರ್ತೈತಿ, 10.5 ಬರ್ತೈತಿ ಅಂತ ಹೇಳವ್ರು ಯಾರು? ಫ್ಯಾಕ್ಟ್ರಿ ಅವ್ರು ಹೇಳ್ಬೇಕಲ್ಲ ನಮಗ. ಏನು DC ಅವ್ರು ಬಂದು ನೋಡ್ತಾರೋ, ಸರ್ಕಾರ ಬಂದು ನೋಡ್ತೈತೋ, ಏನು ಜಿಲ್ಲಾ ಆಡಳಿತ ನೋಡ್ತಾ, ಅದು ಸ್ಪಷ್ಟತೆ ಇಲ್ಲ. ಮತ್ತು ಈ ರಿಕವರಿಯನ್ನ ರಿಪೋರ್ಟ್ ಕೊಡೋರು ಯಾರು? ಫ್ಯಾಕ್ಟ್ರಿ ಮಾಲಕರು. ನಮ್ಮಲ್ಲಿ 14 ರಿಕವರಿ ಬಂದರು ಇವತ್ತುವರೆಗೆ 10.5 ಮ್ಯಾಲ ಒಟ್ಟ ಯಾವುದೇ ಫ್ಯಾಕ್ಟ್ರಿಗಳ ತೋರಿಸಿಲ್ಲ. ಮತ್ತು ತುಡುಗು ಮಾಡಿದ್ರ ಬಗ್ಗೆ ಇನ್ನೂ ಒಟ್ಟ ಹೇಳಂಗಲ್ಲ. ಇದ್ರ ಬಗ್ಗೆ ಇಂದು ಸರ್ಕಾರ ಸ್ಪಷ್ಟತೆ ಪಡಿಸ್ಲಿ, ಸರ್ಕಾರ ಅಧಿಕೃತ ಆದೇಶ ಹೊರಗೆ ಬೀಳಲಿ. ಶಿವಾನಂದ ಮಾನ್ಯ ಶಿವ ಯಾರು ಶಿವಣ್ಣ ಪಾಟೀಲ್ ಸಕ್ಕರೆ ಸಚಿವರು ಇಂದು ಮಧ್ಯಾಹ್ನ ಮೀಟಿಂಗ್ ಮಾಡಿ ಏನು ಅವ್ರ ನಿರ್ಧಾರವನ್ನು ಪ್ರಕಟ ಮಾಡ್ತಾರೆ, ಅದರ ಮೇಲೆ ನಾವು ಮುಂದಿನ ನಿರ್ಧಾರವನ್ನು ಪ್ರಕಟ ಮಾಡ್ತೇವೆ. ಹೇಳ್ತೇನ್ರಿ, ಈಗ ನೋಡ್ರಿ, ಒಟ್ಟ ಅಲ್ಲಿ ಸಂಪುಟ ಸಭೆಯಲ್ಲಿರ್ತಕ್ಕಂಥ ನಿನ್ನೆ ಕೆಲವು ಮಂತ್ರಿಗಳು ಒಳಗ ಹ್ಞೂ ಅಂತಾರ, ನೀವು ಹೊರಗೆ ಬಂದ ನಮಗ ಇದಕ್ಕೆ ಸಂಬಂಧ ಇಲ್ಲ, ನಮ್ಗೆ ಕೊಡಕ್ಕಾಗೋಲ್ಲ, ನಾವು ಭಾಳ ತ್ರಾಸ್ನಾಗದವು, ಫ್ಯಾಕ್ಟ್ರಿ ನಡ್ಸಕ್ಕಾಗೋಲ್ಲ ಅಂತ ಹೇಳ್ತಾರೆ. ಫ್ಯಾಕ್ಟ್ರಿ ನಡ್ಸಕ್ಕಾಗ್ಲಿಕ್ಕೆ ಮತ್ತೆ ತುಡುಗ್ ಮಾಡಕ್ ನಡಿತೈತಿನ?
ಒಂದು ಗಾಡಿಗೆ 5 ಟನ್ ತುಡು ಮಾಡತ್ತೀರಿ. 5 ಟನ್ ತುಡು ಮಾಡಿದವರು ಒಂದು ಫ್ಯಾಕ್ಟ್ರಿ ನಡ್ಸೋಕ್ಕಾಗಲ್ಲ ಅಂತೀರಿ ನೀವು. ಮತ್ತು ಪ್ರತಿ ವರ್ಷ 2 ವರ್ಷಕ್ಕೊಮ್ಮೆ ಮತ್ತೊಂದು ಫ್ಯಾಕ್ಟ್ರಿ ಯಾಕೆ ತೆಗಿತೀರಿ ನೀವು? ಎಲ್ಲಿ ರೊಕ್ಕ ಬರ್ತೈತೆ ನಿಮಗೆ? ಈ ರೈತರು ತುಡು ಮಾಡಿ ರೊಕ್ಕನ ಬರ್ಬೇಕಲ್ಲ ನಿಮ್ಮ ಮತ್ತಕ. ಆ ಕಾರಣಕ್ಕಾಗಿ ಇವತ್ತು ಸಾಯಂಕಾಲ ಸರ್ಕಾರ ನಿರ್ಧಾರದ ಆದೇಶವನ್ನ ನಮ್ಮ ಬೈಲಹೊಂಗಲ ವೇದಿಕೆ ಕೊಡಲಿ. ಆ ವೇದಿಕೆಯ ನಿರ್ಧಾರವನ್ನ ನಾವೆಲ್ಲ ರೈತರ ಮುಖಂಡರು ಕೂಡಿಕೊಂಡು ಈ ವೇದಿಕೆಯಲ್ಲಿ ತೀರ್ಮಾನ ಕೈಕೊಂಡು ನಾವು ಈ ಸರ್ಕಾರದ ನಿರ್ಧಾರವನ್ನ ನಾವಂತೂ ಇವತ್ತಿಗೆ ಈಗ ಸದ್ಯ ವಿರೋಧ ಮಾಡ್ತಾ ಇದ್ದೇವೆ. ಇವತ್ತಿಗೆ ನಾವು ವಿರೋಧ ಮಾಡ್ತಾ ಇದ್ದೇವೆ. ಇನ್ನೂ ಅವರ ಅಧಿಕೃತ ಆದೇಶ ಕೊಡಲಿ. ನಮ್ಮ ಎಲ್ಲ ರೈತರ ಏನು ತೀರ್ಮಾನ ತಗೋತಾರಲ್ಲ, ಆಮೇಲೆ ಮುಂದಿನ ನಿರ್ಧಾರವನ್ನ ಈ ವೇದಿಕೆಯಲ್ಲೇ ನಾವು ಪ್ರಕಟ ಮಾಡ್ತೇವೆ.
ಬೈಲಹೊಂಗಲದ ಪಟ್ಟಣವನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ನಾವು ಇವತ್ತ ಸಿದ್ದರಾಮಯ್ಯನವರು ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಕೈಗೊಂಬೆಯಾಗಿ ಏನು ಇವತ್ತು ವರ್ತಿಸಿದಾರ, ಅದರ ವಿರುದ್ಧವಾಗಿ ನಾವು ಇವತ್ತ ಇಲ್ಲಿ ಒಂದು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಅವ್ರು ಹೇಳಿದ್ದು ಸಂಪೂರ್ಣವಾಗಿ ನಾವು ಒಪ್ಪುವಂತ ಕೆಲಸನ ಅಲ್ಲ. ಯಾಕಪ್ಪ ಅಂತಂದ್ರ 10.25 ರಿಕವರಿ ಇದ್ರ ಕೇವಲ 3200 ರೂಪಾಯಿ ಸಿಗುವಂತ ಕೆಲಸ ಆಗ್ತದೆ. 100ರಿಂದ 200 ರೂಪಾಯಿ ಸಿಗುವಂತ ಕೆಲಸ ಆಗ್ತದೆ. 11.25 ರಿಕವರಿ ಬಂದ್ರೆ ಮಾತ್ರ 3300 ರೂಪಾಯಿ ಕೊಡ್ತಾನೆ ಅಂತ ಹೇಳಿದಾರ. ಇದು ಎಲ್ಲಾ ರೈತರಿಗೂ ಮೊದಲನೇದಾಗಿ ತಿಳಿಬೇಕ. ನಮ್ಮ ಭಾಗದೊಳಗೆ ಏನಾಯ್ತಪ್ಪ ಅಂತಂದ್ರ ಯಾವ ಕಾರ್ಖಾನೆ ಮಾಲೀಕರು ಕೂಡ 10 11 11ರ ಮೇಲೆ, 11ರ ಒಳಗನ ರಿಕವರಿ ತೋರಿಸ್ತಾರೆ, 11ರ ಮೇಲೆ ರಿಕವರಿ ತೋರಿಸೋದಿಲ್ಲ. ಯಾಕಪ್ಪ ಅಂದ್ರ FRP ಕೂಡ ಇವತ್ತ ರಿಕವರಿ ಮ್ಯಾಲನ ಒಂದು ಇದಾಗ್ತೈತಿ, ಬೆಲೆ ಘೋಷಣೆ ಮಾಡ್ತಾರ ಅವ್ರು. ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಏನ್ ಮಾಡತ್ತಾರಪ್ಪ ಅಂದ್ರ ರೈತರನ್ನ ಒಂದು ತಪ್ಪ ದಾರಿ ತುಳಿಯುವಂತ ಕೆಲಸವನ್ನ ಇವತ್ತ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ಲಿಕ್ಕೆ ಮಾಡಿದ್ರು ಇವತ್ತ. ಮತ್ತ ನಮ್ಮ ರೈತ ಸಂಘಟನೆಗಳು ಯಾವಾಗ ಜಾಗೃತ ಅದು ಸಂಪೂರ್ಣವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ಸಂಘಟನೆ ಇರ್ಬೋದು, ಎಲ್ಲಾ ಸಂಘಟನೆ ಒಗ್ಗಟ್ಟಾಗಿ ಏನು ಹೋರಾಟ ಮಾಡಕತ್ತಲ್ಲ, ಈ ರೈತ ಸಂಘಟನೆಗಳನ್ನ ಒಗ್ಗಟ್ಟಾಗಿ ಇಟ್ರ ನಾಳೆ ನಮಗೆ ಉಳಿಗಾಲಿಲ್ಲ ಅನ್ನುವಂತ ಈ ಭ್ರಷ್ಟ ರಾಜಕಾರಣಿಗಳು ಏನ್ ಮಾಡಿದ್ರು ಅಂದ್ರೆ ನಮ್ಮನ್ನು ಕೆಲಸವನ್ನ ಇವತ್ತು ಮಾಡಿದಾರೆ. ಯಾಕಪ್ಪ ಅಂತಂದ್ರ ನೋಡ್ರಿ, ಗುರ್ಲಾಪುರದೊಳಗ ಎಷ್ಟೋ ಜನ ನಿನ್ನೆ ಪಟಾಕ್ಷಿ ಹೊಡೆಯೋದು, ಗುಲಾಲ್ ಎರಚಿ ಅಲ್ಲಿ ಸಂಭ್ರಮ ಆಚರಣೆ ಮಾಡುವಂತ ಕೆಲಸನ ಮಾಡಿದ್ರು. ಆದ್ರ ಈ ನಮ್ಮ ಭಾಗದ ಬೈಲಹೊಂಗಲು, ಕಿತ್ತೂರು, ಖಾನಾಪುರ ಈ ಭಾಗದ ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಆಗೈತಿ ಇವತ್ತ. ನಾವು ಅದನ್ನು ಯಾವುದೇ ರೀತಿಯಿಂದ ಒಪ್ಪುವಂತದಲ್ಲ. ಮತ್ತ ನಿನ್ನೆ ಮುಖ್ಯಮಂತ್ರಿ ಅವರು ಸ್ಪಷ್ಟವಾಗಿ ಹೇಳಿದಾರೆ, 11.25 ರಿಕವರಿ ಬಂದ್ರೆ ಮಾತ್ರ ಇವತ್ತು ನಾವು 2300 ರೂಪಾಯಿ ಕೊಡ್ತಾವಂತೇಳಿ. ಮತ್ತ ಅದು ಹೆಂಗೈತೆ ಅಂದ್ರ 3300 ರೂಪಾಯಿ ಕೊಡ್ತಾವಂತಾರ. ಅದು ಹೆಂಗೈತಪ್ಪ ಅಂತಂದ್ರ 6 ತಿಂಗಳು ಬಿಟ್ಟು ಕೊಡೋರಂತವ್ರು. ನಾವು ದುಡ್ದು ಹಗಲಿ ರಾತ್ರಿ ದುಡ್ದ ಫ್ಯಾಕ್ಟ್ರಿಗೆ ಕಬ್ಬು ಹಚ್ಚಿ ಫ್ಯಾಕ್ಟ್ರಿ ಮಾಲಕರ ಕಾಯಿ ಮುಗಿದ ಕಾಲ್ ಬಿದ್ದ 6 ತಿಂಗಳು ಬಿಟ್ಟು ದುಡ್ಡು ಇಸ್ರುವಂತ ಕೆಲಸ ಇವ್ರು ಮಾಡ್ಬೇಕಂತ ಹೇಳ್ತಾರೆ. ಮತ್ತೆ ಇನ್ನೂ ಒಂದಷ್ಟು ನಮ್ಮ ಬೇಡಿಕೆಗಳಿದ್ದು, ನಮ್ಗೆ 12 ತಾಸು ವಿದ್ಯುತ್ ಪೂರೈಕೆ ಆಗ್ಬೇಕಂತ ಏಕಸ್ ಹೇಳಿದ್ದು, ಅದ್ರ ಬಗ್ಗೆ ಯಾವುದೋ ಸ್ಪಷ್ಟೀಕರಣ ಕೊಟ್ಟಿಲ್ಲ ಇವತ್ತು. ಆಮೇಲೆ ನಮ್ಗ ಕಾರ್ಖಾನೆ ಎದುರುಗಡೆ ಪ್ರತಿಯೊಂದು ಕಾರ್ಖಾನೆ ಎದುರುಗಡೆ ವೇಬ್ರಿಡ್ಜ್ ಆಗ್ಬೇಕಂತಿದ್ದು, ಅದನ್ನು ಕೂಡ ಯಾವುದೋ ಸ್ಪಷ್ಟನೆ ಕೊಟ್ಟಿಲ್ಲ. ಆಮೇಲೆ ಇನ್ನೂ ಹಲವಾರು ನಾವು ಬೇಡಿಕೆಗಳನ್ನು ಇಟ್ಟಿದ್ದು, ಆದ್ರೂ ಕೂಡ ಯಾವ ಬೇಡಿಕೆಗಳನ್ನು ಇವತ್ತು ಮುಖ್ಯಮಂತ್ರಿ ಅವರು ಚರ್ಚೆ ಮಾಡಿಲ್ಲ. ಕಾರ್ಖಾನೆಗಳು ಏನ್ ಹೇಳ್ತಾರಲ್ಲ ಅವ್ರು ಕೈಗೊಂಬೆಯಾಗಿ ವರ್ತಿಸಿರ. ಕೆಲವೊಂದಿಷ್ಟು ಕಾರ್ಖಾನೆ ಮಾಲಕರು ಹೊರಗಡೆ ಬಂದು ಹೇಳ್ತಾರ, ಹೇ ಇವ್ರು ಇಷ್ಟು ಕೊಡಂತಾರೋ, ನಾವ್ ಎಲ್ಲಿಂದ ತಂದು ಕೊಡೋದೈತಿ, ಕಾರ್ಖಾನೆಗಳು ನೀವ ನಡೆಸ್ರ ಅಂತ ಹೇಳ್ತಾರ. ಕಾರ್ಖಾನೆಗಳು ನಾವ ನಡೆಸ್ಬೇಕಂದ್ರ ಇವ್ರು ಏನ್ ಮಾಡ್ತಾರ ಅಂದ್ರೆ ಭ್ರಷ್ಟ ರಾಜಕಾರಣಿಗಳು ಇವತ್ತ ಸಹಕಾರಿ ರಂಗದೊಳಗೆ ಇರುವಂತ ಕಾರ್ಖಾನೆಗಳನ್ನ ಸದಾ ದುಡ್ಡು ಕೊಟ್ಕೊಂಡು ಓಟ್ ಕೊಂಡ್ಕೊಂಡು ತಾವು ಇದನ್ನ ಮಾಡುವಂತ ಅಲ್ಲಿಯೂ ಕೂಡ ಆಡಳಿತ ಮಾಡುವಂತ ಕೆಲಸ ಇವತ್ತ ರಾಜಕಾರಣಿಗಳು ಮಾಡತ್ತಾರ. ನೋಡ್ರಿ, 9 ಸಹಕಾರಿ ರಂಗದ ಕಾರ್ಖಾನೆಗಳಿದ್ರೆ ಇವತ್ತ 9 ಕೂಡ ಯಾರು ರೈತರ ಕೈಯಾಗಿಲ್ಲ, ಎಲ್ಲ ಈ ರಾಜಕಾರಣಿಗಳ ಕೈಯಾಗನ. ಯಾವ್ದಾರ ಒಂದು ಸಹಕಾರಿ ರಂಗದ ಕಾರ್ಖಾನೆ ಇವತ್ತ ರೈತರ ಕೈಯಾಗಿತ್ತಪ್ಪ ಅಂದ್ರ ನೇರವಾಗಿ ಬೆಲೆ ಘೋಷಣೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಯತ್ನಾಳ್ ಅವರು 2000 ನಾವು ಅವ್ರು ಕೇಳಿದಂಗೆ 14,000 15,000 ಅದು ಇಲ್ಲ, ವೈಜ್ಞಾನಿಕವಾಗಿ ಬೆಳೆಯನ್ನ ಲಾಭವನ್ನ ತೋರಿಸಿದ್ದಾರೆ, ಅದು ಸರಿಯಾದಂತ ರೆಕಾರ್ಡ್ ಅಲ್ಲ ಅನ್ನುವಂತ ಮಾತನ್ನು ಹೇಳಿ, ನಾವು ರೈತರು ಯಾರಾದ್ರೂ ನನ್ನ ಫ್ಯಾಕ್ಟರಿಯನ್ನ ತಗೊಳ್ಳೋದಾದ್ರೆ ನನಗೆ ಒಂದು 4,000 ರೂಪಾಯಿನ ಕೊಟ್ರೆ ನಾನೇ ನನ್ನ ಫ್ಯಾಕ್ಟರಿಯನ್ನ ಬಿಟ್ಕೊಡ್ತೀನಿ ಯಾರಿಗಾದ್ರೂ ಅಂತೇಳಿ ಹೇಳುವಂತ ಮಾತನ್ನು ಕೂಡ ಮಾನ್ಯ ಬಸವರಾಜ ಯತ್ನಾಳ್ ಅವರು ಹೇಳಿರೋದು.
ನಾಳೆ ಬರೆದು ಕೊಡಂತ ಹೇಳ್ರಿ ಆ ಭೂಪ್ಗೆ, ನಾಳೆ ತಗೊಳಕ್ ರೆಡಿ ಇದಾವ ನಾವ್ ಅಷ್ಟು ರೈತರೆಲ್ಲರೂ. ಏನ್ ರೈತರೆಲ್ಲ ಅಷ್ಟು ಕಿಮ್ಮತ್ತಿಲ್ಲದ ಇಲ್ಲ ಅಂತ ತಿಳಿಬೇಡ. ಆ ರೈತರನ್ನ ನಿಮ್ಗ್ ಹೊಟ್ಟಿಲೆ ಹೊಟ್ಟೆ ಕೂಳ ಹಾಕತ್ತಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ ನಾವ್ ಇವತ್ತು. ನೀವು ಒಂದ್ ಅನ್ನ ಒಂದ್ ಒಂದ್ ಕಣ ಕಣ ಒಂದ್ ಅನ್ನ ತಿನ್ಬೇಕಂದ್ರೂ ಕೂಡ ಆ ರೈತರು ಹಾಕಿದ ಭಿಕ್ಷೆ ನಿಮಗೆ. ಮತ್ತ ಆ ರೈತರ ವಿರುದ್ಧ ನೀವು ಮಾತಾಡ್ತೀರ ಅಂದ್ರ ನೀವು ಎಂತ ನಾಲಾಯಕ ರಾಜಕಾರಣಿ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಿದ್ದರಾಮಯ್ಯನವರು, ಶಿವಾನಂದ ಪಾಟೀಲರು ನಾಟಕ ಮಾಡಿ ನಮ್ಮ ಹೋರಾಟನ ಹತ್ತಿಕ್ಕಿದ್ದಾರೆ, ನಮ್ಮನ್ನ ದಿಕ್ ತಪ್ಪಿಸಿ ಕೆಲಸ ಮಾಡಿದ್ರಂತೇಳಿ, ಈ ಹೋರಾಟ ಹತ್ತಿಕ್ಕುವಂತ ಕೆಲಸ ಮಾಡಿದ್ರಂತೇಳಿ ಈ ದಿಶೆಯಲ್ಲಿ ತಮ್ಮ ಎಲ್ಲ ವಾಹಿನಿಗಳ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬೈಲಹೊಂಗಲ ಗ್ರಾಮದ ಎಲ್ಲ ರೈತ ಬಾಂಧವರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ನಾಡಿನಾದ್ಯಂತ ಎಲ್ಲ ರೈತಾಪಿ ಜನ ಕಬ್ಬಿನ ಬೆಳೆಗೆ ಸೂಕ್ತವಾದ ಬೆಲೆ ಕೊಡಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡಿ ಹಲವಾರು ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಒಂದು ಹೋರಾಟ ಮಾಡುತ್ತಾ ಬಂದ ಸಮಯದೊಳಗೆ ನಿನ್ನಿನ ದಿವಸ ಒಂದು ಟನ್ನಿಗೆ 3300 ರೂಪಾಯಿ ಕೊಡ್ತೀವಂತ ಸರ್ಕಾರ ಘೋಷಣೆ ಮಾಡಿತು. ಅದು ಯಾವ ರೀತಿ 3300 ಕೊಡ್ತಾರ ಅನ್ನೋದು ಸರಿಯಾಗಿ ಮಾಹಿತಿ ರೈತರಿಗೆ ಸಿಕ್ಕಿಲ್ಲ. ಆದಷ್ಟು ಬೇಗ ಸರ್ಕಾರ ರೈತರಿಗೆ ಒಳ್ಳೆಯ ಒಂದು ಮೆಸೇಜ್ ಕೊಡಬೇಕು. 3300 ಒಂದು ಟನ್ನಿ ಕೊಡಬೇಕು, 550 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು. ಹೌದ್ರಿ? 550 ರೂಪಾಯಿ ಯಾವ ರೀತಿ ಮಹಾರಾಷ್ಟ್ರ ಸರ್ಕಾರ ಕೊಡ್ತದ ಅದೇ ರೀತಿ ನಮ್ಮ ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ಕೊಡಬೇಕು. ಈ ವರ್ಷ ರೈತ ಬಹಳ ಸಂಕಟದೊಳಗದಾನ. ನಾವೆಲ್ಲ ಮಠಾಧೀಶರು ಮಠವನ್ನು ಬಿಟ್ಟು ರೈತರ ಜೊತೆ ಬೀದಿಗೆ ಯಾಕೆ ಇಳಿದೀವಿ ಅಂದ್ರ, ನಮ್ಮನ್ನ ಅಷ್ಟೆಲ್ಲ ಇಡೀ ಕನ್ನಡ ನಾಡಿನೊಳಗೆ ಏನು ಬದುಕುವಂತ ಪ್ರತಿಯೊಂದು ಜೀವಿಗೆ ಅನ್ನ ಹಾಕುವಂತವ್ರು ಯಾರಾದಿದ್ರ ಅದು ರೈತರು ಪುಣ್ಯಾತ್ಮರಿ. ಅಂತಹ ರೈತರ ಒಂದು ಋಣವನ್ನು ತೀರ್ಸಕ ಯಾರಿಂದೂ ಆಗಲ್ಲ. ಹೀಗಾಗಿ ನಾವು ಕೂಡ ಸುಮಾರು ಹತ್ತಾರು ಊರೊಳಗ ದೊಡ್ಡ ದೊಡ್ಡ ಒಂದು ಹೋರಾಟದೊಳಗ ಪಾಲ್ಗೊಂಡಿವಿ. ನಿನ್ನೆ ದಿವಸ ನಮ್ಮ ಸಿಂದಗಿ ಒಳಗ, ಅವನು ಸಿಂದಗಿ ತಾಲೂಕಿನ ಹಿಕ್ಕನಗುತ್ತಿ ಲಿಂಗಾಯತ ಮಹಾಮಠದ ಗುರುಗಳು ಸಿಂದಗಿ ತಾಲೂಕದೊಳಗ ನಾವು ಹೋರಾಟ ಮಾಡಿ ಯಾವ ಬಬಲೇಶ್ವರ ತಾಲೂಕಿಗೆ ಬಂದು ಆನಂತರ ಮುಧೋಳ ಹೀಗೆ ಹತ್ತಾರು ಊರುಗಳನ್ನ ಸಂಚಾರ ಮಾಡುತ್ತಾ ಬೆಳಗಾವಿ ಗ್ರಾಮಕ್ಕೆ ಬಂದಿವಿ. ಉದ್ದೇಶ ಏನಪ್ಪಾ ಅಂತಂದ್ರ, ಸರ್ಕಾರ ಸೂಕ್ತವಾದ ಬೆಲೆಯನ್ನ ರೈತರಿಗೆ ಕೊಡುವ ತನಕ ನಾವು ಮಠಕ್ಕೆ ಹೋಗುದಿಲ್ಲ ಅಂತ ತಿಳ್ಕೊಂಡು ನಿರ್ಧಾರ ಮಾಡಿ ಹತ್ತಾರು ಮಂದಿ ಸ್ವಾಮೀಜಿಯವರು ನಾವು ಬೆಳಗಾವದೊಳಗೆ ಉಳ್ಕೊಂಡಿವಿ. ಉದ್ದೇಶ ಸರ್ಕಾರ ಆದಷ್ಟು ಬೇಗ ಒಂದು ಒಳ್ಳೆಯ ಸಂದೇಶವನ್ನ ನಮ್ಮ ರೈತಾಪಿ ಜನರಿಗೆ ಕೊಡಬೇಕಂತ ತಿಳ್ಕೊಂಡು ಈ ಮೂಲಕ ಈ ಎಲ್ಲ ಬೈಲಹೊಂಗಲ ಗ್ರಾಮದ ಎಲ್ಲ ರೈತ ಮುಖಂಡರ ಪರವಾಗಿ, ರೈತ ಬಾಂಧವರ ಪರವಾಗಿ, ರೈತರ ಪರವಾಗಿ ನಾನು ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀನಿ. ಶ್ರೀ ಗುರು ಬಸವಣ್ಣ.
ನಿನ್ನೆ ಸಭೆ ರಾಜ್ಯದ ರೈತರ ಕಿವಿ ಮೇಲೆ ಹೂವ ಇಡುವಂತ ಸಭೆ, ನಾಲೆಜ್ ಇಲ್ದಂತ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ. ಮತ್ತ ಏನ್ ಇಲ್ಲಿ ಕಲ್ಲು ತೂರಾಟ ಆಗೈತ್ಲ, ಇದು ನಮ್ಮ ರೈತರು ಯಾರು ಮಾಡಿದಂತದಲ್ಲ. ಕಿಡಿಗೇಡಿಗಳು ಯಾರು ಕಾಣದ ಕೈಗಳು ಮಾಡಿದರು ಮಾನ್ಯ IG ಸಾಹೇಬರು ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗುವಂತ ಕೆಲಸ ಆಗಬೇಕು. ಯಾಕಂದ್ರೆ ದೇಶಕ್ಕೆ ಅನ್ನ ಹಾಕುವಂತ ದೇಶದ ಬೆನ್ನೆಲುಬಾದಂತ ರೈತದಾನ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇನ್ನೊಂದು ಸಭೆ ಮಾಡಿ ಕೇಂದ್ರದ ಪ್ರಧಾನಮಂತ್ರಿ ಅವ್ರ ಜೋಡಿ ಯೋಗ್ಯವಾದ ಬೆಲೆ 3,500 ರೂಪಾಯಿ ಕೊಡುವಂತ ಕೆಲಸ ಆಗಬೇಕು. ರಿಕವರಿ ಒಳಗೆ ಮೋಸ ಐತಿ, ಟೋಟಲಿ ಇವ್ರು ಎಲ್ಲ ಮೋಸದಲ್ಲೇ ಮಾಡತ್ತಾರ. ಇದನ್ನ ತಪ್ಪಿಸಿ ರಾಜ್ಯದ ರೈತರ ಹಿತಾದೃಷ್ಟಿ ಕಾಪಾಡಬೇಕು. ಮತ್ತು ಕೇಂದ್ರ ಸರ್ಕಾರ NDRF ದವ್ರು ಏನು ಇಲ್ಲಿ ಏನು ಸರ್ವೆ ಮಾಡಿ ಬೆಳೆ ವಿಮೆ ಇರ್ಬೋದು, ಹೆಸರು ಇರ್ಬೋದು, ಇನ್ನುಳಿದ ಬೆಳೆಗಳಿಗೆ ಏನ್ ಬೆಳೆ ವಿಮೆ ಸಮೀಕ್ಷೆ ಮಾಡಿದಲ್ಲ ತಕ್ಷಣ ಬೆಳೆ ಪರಿಹಾರನ ರಾಜ್ಯದ ರೈತರಿಗೆ ಹಾಕ್ಬೇಕಂತೇಳಿ ಇಡೀ ರಾಜ್ಯದ ರೈತರ ಪರವಾಗಿ ವಿನಂತಿ ಮಾಡ್ಕೋತೇನೆ. ನಿನ್ನೆ ಮೀಟಿಂಗ ಲೆಜ್ ಗೇಟ್ ಮೀಟಿಂಗ, ಇವರು ಲೆಜ್ ಗೇಟ್ ಗ್ಯಾರಂಟಿ ಕಡೆ ಹೋಗಿ ಇಡೀ ರಾಜ್ಯದ ರೈತ ಕುಲ ನಿಗರ್ ಬಿಡುವಂತ ಕೆಲಸ ಮಾನ್ಯ ನಿದ್ದೆ ಸಿದ್ದರಾಮಯ್ಯ ಮಾಡ್ಯಾನ ಅಂತ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ ನಾನು. ಇದು ರಾಜ್ಯರಿಗೆ ಹಿತ ತಂದಿಲ್ಲ ರೈತರಿಗೆ, ರಾಜ್ಯದ ರೈತರಿಗೆ.
ಈಗ ಏನ್ ಸರ್ಕಾರ ಎಲ್ಲರನ್ನೂ ತೃಪ್ತಿ ಪಡಿಸಕ್ ಆಗಲ್ಲ ಅನ್ನುವಂತ ಮಾತನ್ನ ಸರ್ಕಾರದವ್ರು ಹೇಳಿದ್ದಾರೆ. ಆಮೇಲೆ ಈಗ ಕೆಲವೊಂದಷ್ಟು ರೈತ ಸಂಘಗಳು ನಾವು ವಿಜೃಂಭಣೆಯಿಂದ ಆಚರಣೆ ಕೂಡ ಪಟಾಕಿ ಸಿಡಿಸೋದ್ರ ಮುಖಾಂತರ ಆಚರಣೆ ಕೂಡ ಮಾಡಿದ್ದಾರೆ.
ಮತ್ತ ಅವ್ರ ಯಾಕೆ
ಯಾಕೆ ಅವ್ರಿಗೆಲ್ಲ ಇದು ಸ್ಪಷ್ಟವಾಗಿ ಏನು ನಿರ್ಧಾರ ಅನ್ನೋದು ಗೊತ್ತಾಗ್ಲಿಲ್ವಾ ರೈತ ಸಂಘದವ್ರಿಗೆ?
ರೈತ ಸಂಘ ನೋಡ್ರಿ, ಅವ್ರು ಯಾವ ರೀತಿ ಮಾಡಿದವರು ಅಲ್ಲಿ ಮಾಡತ್ತಾರ ಅಂತೇಳಿ ಇಡೀ ರಾಜ್ಯವ್ಯಾಪ್ತಿ ಮತ್ತು ಈ ನಮ್ಮ ಬೆಳಗಾವಿ ಜಿಲ್ಲೆದೊಳಗ ತಾಲೂಕು ಮತ್ತು ಹುಬ್ಳಿ ಮಟ್ಟದೊಳಗೆ ಬೆಂಬಲ ಸೂಚಿತ್ತು. ಇದಕ್ಕೆ ಬೆಂಬಲ ಏನ ಕನ್ನಡ ಪರ ರಾಜ್ಯದ ಎಲ್ಲ ಸಂಘಟನೆ ಇರ್ಬೋದು, ದಲಿತ ಪರ ಸಂಘಟನೆಗಳು ಇರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಇಡೀ ಆಟೋ ಚಾಲಕರು, ಮೇಸ್ತ್ರಿಗಳು ಎಲ್ಲರೂ ಬೆಂಬಲ ಕೊಟ್ಟರು. ಖರೆ ಎಲ್ಲಾ ರೈತರನ್ನ ಜಿಲ್ಲೆ ಒಳಗ ಮತ್ತು ತಾಲೂಕಿನೊಳಗಿನ ರೈತರನ್ನ ಫೋನ್ ಹಚ್ಚಿ ವಿಶ್ವಾಸಕ್ಕೆ ತಗೊಂಡ ಹೋರಾಟ ಹಿಂದೆ ತಕ್ಕುವಂತ ಕೆಲಸ ಆಗಬೇಕು. ಇದ್ರಾಗ ಹೋರಾಟಗಾರ ಈ ತರ ಮಾಡೋದ್ರಿಂದ ಈ ಸರ್ಕಾರಗಳಿಗೆ ಒಂದು ಚೆಲ್ಲಾಟ ಆಡುವಂತ ಕೆಲಸ ಆಗೈತಿ. ದಯವಿಟ್ಟು ಇದನ್ನ ನಾವು ಒಪ್ಪಂಗಿಲ್ಲ. ಮತ್ತೆ ಈ ನಿನ್ನೆ ಸಭೆ ಐತ್ಲ, ಇದು ಕಾಟಾಚಾರ ಸಭೆ ಆಗೈತಿ. ನಿತ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ರಾಜ್ಯದ ರೈತರಿಗೆ ನೀವು 5 ಗ್ಯಾರಂಟಿಗಳನ್ನ ಕೊಡಬೇಕಾದ್ರೂ ನಮ್ಮ ದೇಶದ ಸರ್ವಧರ್ಮದ ಪ್ರಜೆಗಳ ಒಂದು ತೆರಿಗೆ ಹಣ ಐತಿ. 8-10 ಲಕ್ಷ ಗಂಟ್ಲೆ ಭೂಮಿ ತಾಯಿಗೆ ಹಾಕೊಂತನ ನಮ್ಮ ರೈತ ಕುಗ್ಗಂಗಿಲ್ಲ ಅಂತ ರೈತನ್ ನೀವು ಬೆನ್ನು ತುಳಿಯುವಂತ ಕೆಲಸ ಮಾಡಿದ್ರಿ. ಇದು ಯೋಗ್ಯವಾದಂತ ನಡೆ ಅಲ್ಲ. ದಯವಿಟ್ಟು ಇದನ್ನ ನಾವು ರಾಜ್ಯದ ರೈತರು ಖಂಡಿಸ್ತೇವು ಮತ್ತು ನಿಮಗೆ ಹೆಸರನ್ನು ಕೊಡ್ತೇವೆ ನಾವು. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.